ಎಲ್ಲರಿಗೂ ನಮಸ್ಕಾರ. ಇವತ್ತು ಮುದ್ದೆಗೆ ಒಂದು ಹೀರೆಕಾಯಿ ಚಟ್ನಿ ಮಾಡ್ತೀನಿ. ಯಾವಾಗಲೂ ಸಾಂಬಾರು ಮಾಡ್ತಾಯಿರ್ತೀವಿ. ಸಾಂಬಾರು ಇಲ್ಲ ಅಂದರೆ ಅರ್ಜೆಂಟ್ ಬೇಗ ಮಾಡಬೇಕು ಅಂತಂದರೆ ಇದು ತುಂಬ ಹೆಲ್ಪ್ ಆಗುತ್ತೆ ಈ ಚಟ್ನಿ. ಬಸ್ಸಾರು, ಹುಳಿ ಸಾರು ತುಂಬ ಲೇಟಾಗುತ್ತೆ. ಈ ಚಟ್ನಿ ಬೇಗ ಮಾಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹೀರೆಕಾಯಿನ ಎಲ್ಲ ಎರ್ಕೋಬೇಕು ಸಿಪ್ಪೆ. ಈಗ ಮೇಗಳದೆಲ್ಲ ಗೆಂಟು ತಕ್ಕೊಂಡು ಈ ಥರ ಸಿಪ್ಪೆ ಮಾತ್ರ ತೆಗಿಬಾರ್ದು. ಸಿಪ್ಪೆ ಇದ್ರೆ ಚೆನ್ನಾಗಿ ರುಚಿ ಚಟ್ನಿಗೆ. ಮೇಗಳದ ಗೆಂಡು ಗೆಂಡು ಮಾತ್ರ ತಕ್ಕೊಂಡಿದ್ದೀನಿ. ಈಗ ಹಚ್ಕೋಬೇಕು. ಈಗ ಕುದೀತಾ ಇರೋ ನೀರಿಗೆ ಹಚ್ಕೊಂಡಿರೋ ಹೀರೆ ಹೀರೆಕಾಯಿನ ಹಾಕಬೇಕು. ನೀರು ಕುದಿಬೇಕು, ಅವಾಗ ಹಾಕಬೇಕು. ಒಂದು ಹಳ್ಳು ಉಪ್ಪು ಹಾಕ್ತೀನಿ. ಬಾಯಿ ಮುಚ್ಚಿ ಬಾಯಿ ಮುಚ್ಚಿ ಉಕ್ಕುತ್ತೆ ಅಂತ ಸ್ವಲ್ಪ ಹಿಂಗೆ ಬಿಟ್ಕೊಂಡು ಬೇಯಿಸ್ಕೋಬೇಕು. ಕುಕ್ಕರಲ್ಲಿ ಹಾಕೋದ್ಕಿಂತ ಓಪನಾಗಿ ಬೇಯಿಸಿದ್ರೆ ಹೀರೆಕಾಯಿ ತುಂಬ ರುಚಿ ಇರುತ್ತೆ. ನಾನು ಅದಕ್ಕೆ ಓಪನಾಗಿ ಬೇಯಿಸ್ತಾ ಇದ್ದೀನಿ. ಉಕ್ಕು ಬಂದುಬಿಡುತ್ತೆ ಅಂತ ಸ್ವಲ್ಪ ಅರ್ಧ ಬಾಯಿ ತೆಗ್ದಿದ್ದೀನಿ. ಮೆಣಸಿನ್ಕಾಯಿನ ಸುಟ್ಕೊತೀನಿ. ಮೆಣಸಿನ್ಕಾಯಿ ಸುಟ್ಟು ಸುಟ್ಕೊಂಡು ಚಟ್ನಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ರುಚಿ ಇರುತ್ತೆ. ಹತ್ತೇ ನಿಮಿಷ ಹೀರೆಕಾಯಿ ಬೆಂದೋಗ್ಬಿಟ್ಟೈತೆ. ಈಗ ಆಫ್ ಮಾಡಿ ತಣ್ಣಗಾಗಿ ಬಿಡ್ಬೇಕು ಹೀರೆಕಾಯ. ಹೀರೆಕಾಯಿ ಬೇಕಾಗಿರೋದು ಬೆಳ್ಳುಳ್ಳಿ ಒಂದು ಒಂದು ಗೆಡ್ಡೆ ತಗೊಂಡಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಹುಳಿ ಮುಂದಾಗಿರಬೇಕು ಹೀರೆಕಾಯಿಗೆ ಮಾತ್ರ. ಹೀರೆಕಾಯಿ ಚಟ್ನಿಗೆ ಸ್ವಲ್ಪ ಹುಳಿ ಮುಂದಾಗಿದ್ದರೆ ಅದ್ರ ರುಚಿ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಮೂರು ತಗೊಂಡಿದ್ದೀನಿ ಸಾಕು, ಖಾರ ಜಾಸ್ತಿ ಹಾಕ್ಬಾರ್ದು. ಹೀರೆಕಾಯಿ ಉಪ್ಪು ಮತ್ತು ಖಾರನ ಜಾಸ್ತಿ ತಗೊಳಲ್ಲ. ತೊಳ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಮತ್ತು ಇನ್ನೇನು ಹಾಕ್ಬಾರ್ದು ಜಾಸ್ತಿ ಚಟ್ನಿಗೆ. ಇದಕ್ಕೆ ಏನೂ ಹಾಕ್ಬಾರ್ದು, ಯಾಕೆಂದರೆ ಹೀರೆಕಾಯ್ದು ಫ್ಲೇವರ್ ಇರಬೇಕು, ಹೀರೆಕಾಯಿ ಟೇಸ್ಟ್ ಬರಬೇಕು ಅಂದರೆ ಈ ಇಂಗ್ರೀಡಿಯೆಂಟು ಜಾಸ್ತಿ ಹಾಕ್ಬಾರ್ದು. ಹೀರೆಕಾಯಿಗೆ ಉಪ್ಪು ಹಾಕಿದ್ದೆ, ಈ ಚಟ್ನಿಗೂ ಸ್ವಲ್ಪ ಉಪ್ಪು ಹಾಕ್ತೀನಿ. ಹೀರೆಕಾಯಿ ಹಾಕ್ಬಾರ್ದು ಈಗ ಈಗ ಹೀರೆಕಾಯಿ ಹಾಕ್ಬಾರ್ದು. ಈ ಚಟ್ನಿ ಅರ್ಧ ಬರ್ಧ ನುಣುಗಾದ್ಮೇಲೆ ಹೀರೆಕಾಯಿ ಹಾಕಬೇಕು. ಈಗ ಚಟ್ನಿನ ಕಾಯಿ ಚಟ್ನಿ ರುಬ್ಕೊಂಡಿದ್ದೀನಿ ಫಸ್ಟು. ಈಗ ಬೇಯಿಸಿ ಆರಿಸಿರೋಂತಹ ಹೀರೆಕಾಯಿನ ಹಾಕ್ತೀನಿ. ಇದನ್ನ ಜಾಸ್ತಿ ಮಾತ್ರ ನುಣ್ಣಗೆ ರುಬ್ಕೋಬಾರ್ದು.
ಪಲ್ಸ್ ಮಾಡಿ ಪಲ್ಸ್ ಮಾಡಿ ರುಬ್ಕೋಬೇಕು. ಇಷ್ಟು ಸಾಕಾಗುತ್ತೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ ಸ್ವಲ್ಪ, ಜೀರಿಗೆ ಸ್ವಲ್ಪ, ಕರಿಬೇವು, ಇಂಗು, ಹಚ್ಚಿರೋಂತಹ ಈರುಳ್ಳಿ, ಈರುಳ್ಳಿ ಮಾತ್ರ ಜಾಸ್ತಿ ಬೇಯಿಸಬಾರ್ದು, ಅರ್ಧ ಬೇಯಿಸಬೇಕು ಅಷ್ಟೇ ಹೀರೆಕಾಯಿ ಚಟ್ನಿಗೆ. ಈರುಳ್ಳಿ ಇಷ್ಟು ಬೆಂದರೆ ಸಾಕು. ಈಗ ರುಬ್ಬಿರೋಂತಹ ಹೀರೆಕಾಯಿ ಚಟ್ನಿನ ಇದಕ್ಕೆ ಒಗ್ಗರಣೆಗೆ ಸೇರಿಸ್ತೀನಿ. ಒಲೆ ಆಫ್ ಮಾಡಿ ಸೇರಿಸ್ಬೇಕು. ಇದನ್ನು ಚಟ್ನಿನ ಬಿಸಿ ಮಾತ್ರ ಮಾಡಬಾರ್ದು. ಒಗ್ಗರಣೆಗೆ ಹಾಕಿದ ತಕ್ಷಣವೇ ಒಲೆ ಆಫ್ ಮಾಡಿ ಚಟ್ನಿ ಮಿಕ್ಸ್ ಮಾಡ್ಕೊಂಡ್ರೆ. ನಾನು ಈರುಳ್ಳಿಯ ಇದನ್ನು ಫುಲ್ ಬೇಯಿಸಲ್ಲ, ಯಾಕೆಂದರೆ ಮುದ್ದೆಗೆ ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ. ಅರ್ಧ ಬೇಯಿಸಿದ ಈರುಳ್ಳಿ ಒಗ್ಗರಣೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಲಿ ಫ್ರೈ ಆಗಿರೋ ಈರುಳ್ಳಿ ಮುದ್ದೆಗೆ ಮಾತ್ರ ಸೂಪರಾಗಿರೋಂಥ ಇದು. ನೀರು ಹಾಕೋಬೋದು ಸ್ವಲ್ಪ ಇದಕ್ಕೆ. ಸಿಂಪಲ್ಲಾಗಿ ಬೇಗ ಮಾಡಿರೋಂತಹ ಹೀರೆಕಾಯಿ ಚಟ್ನಿ ರೆಸಿಪಿ ತುಂಬ ಉಪಯೋಗ. ಸಾಂಬಾರು ಮಾಡೋಕ್ಕೆ ಕಷ್ಟ ಆದಾಗ ಇದನ್ನು ಬೇಗ ಮಾಡ್ಬೋದು. ಈ ರೊಟ್ಟಿಗೂ ಸಹ ಸಹ ಚೆನ್ನಾಗಿರುತ್ತೆ ಇದು. ಸಂಜೆ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಮುದ್ದೆಗೆ ಮಾತ್ರ ಸೂಪರಾಗಿರುತ್ತೆ ಈ ಚಟ್ನಿ. ಈ ಹೀರೆಕಾಯಿ ಚಟ್ನಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು ಕಮೆಂಟು ಕೊಡಿ ಅಂತ ಹೇಳುತ್ತಾ ಹೀರೆಕಾಯಿ ಚಟ್ನಿಯ ರೆಸಿಪಿ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.